ತುಂಬಾ ಅವ್ರ ಮೇಲೆ ಅಪಾರವಾದ ಗೌರವ ಇದೆ. ಮಾತಾಡ್ಬೇಕಾದ್ರೆ ನೋಡಿ ಯೋಚನೆ ಮಾಡಿ ಮಾತಾಡ್ಬೇಕು ಅನ್ನೋದು ಕೇಳ್ಕೊಂತೀನಿ. ಸುಮ್ಮನೆ ಇಲ್ಲ ಸಲ್ಲದ ಆರೋಪ ನಾವು ಮಾಡಬಾರ್ದು. ನಾನು ಒಬ್ಬ ಎಥಿಕ್ಸ್ ಇಟ್ಕೊಂಡು ರಾಜಕೀಯ ಮಾಡೋ ಅಧಿಕಾರಿಗಳ ಬೈದು ಏನೂ ಸಿಗಲ್ಲ. ಸುಮಾರು ಪೊಲೀಸ್ ಇಲಾಖೆ ವೈಫಲ್ಯಗಳ ಬಗ್ಗೆ ಸಹ ಹೇಳಿದ್ದಾರೆ. ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಾವಾಗಿರ್ಬೋದು, ಸಂಸದರಾಗಿರ್ಬೋದು, ಶಾಸಕರಾಗಿರ್ಬೋದು, ಎಲ್ಲ ಸರ್ಕಾರದ ಒಂದು ಅಂಗ. ನಾವೆಲ್ಲ ಕೆಲಸ ತಗೊಬೇಕು. ಯಾವುದೇ ವಿವಿಧ ಇಲಾಖೆಗಳಾಗಿರ್ಲಿ ಕೆಲಸ ತಗೊಳ್ಳುವಂತ ಕೆಲಸವನ್ನ ನಮ್ಗೆ ಜನ ಕೈ ಕೊಟ್ಟಿದ್ದಾರೆ. ನೀವು ಕೆಲಸ ಮಾಡಿಸ್ಬೇಕು ಅನ್ನೋದಕ್ಕೆ ಜನ ನಮಗೆ ಅಧಿಕಾರ ಕೊಟ್ಟಿರ್ತಾರೆ. ಹಾಗಾಗಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಆಗಿದೆ, ಇಲಾಖೆ ವಾರಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನ ಇವರು ಗುರುತರವಾದಂತಹ ದಾಖಲೆಗಳಿಲ್ಲದೆ ಆರೋಪವನ್ನ ಮಾಡಿದ್ದಾರೆ. ಇದನ್ನ ನಾನು ಯಾವುದೇ ಕಾರಣಕ್ಕೂ ಒಬ್ಬ ಸಂಸದನಾಗಿ, ಜೊತೆಗೆ ಸರ್ಕಾರ ಈ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಯಾಗಿ, ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ, ಯಾಕಂದ್ರೆ ಇವಾಗ ರಾಜ್ಯದಲ್ಲಿರೋದು ನಮ್ಮ ಕಾಂಗ್ರೆಸ್ ಸರ್ಕಾರ, ಕೇಂದ್ರ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಕಾನೂನು ಸುವ್ಯವಸ್ಥೆಯಲ್ಲಿ ನಮ್ಮ ಜಿಲ್ಲೆ ಮಟ್ಟಿಗೆ ನಾನು ಕ್ಲೋಸ್ ಮಾನಿಟರ್ ಮಾಡಿರುವ ಪ್ರಕಾರ ಒಂದು ಹಂತದಲ್ಲಿ ಚೆನ್ನಾಗಿದೆ. ಹಾಗಾಗಿ ಅದು ಒಂದು. ಅದು ಬಿಟ್ಟರೆ ನಾನು ಒಂದ್ ಎರಡು ಮೂರು ಕಡೆ ವಿಡಿಯೋ ಭಾಷಣಗಳನ್ನ, ವಿಡಿಯೋಗಳನ್ನ ನೋಡಿದೆ. ಯಾವುದು ಪೌತಿ ಅದಾಲತ್ಗಳಲ್ಲಿ. ಪೌತಲೆ ಅದಾಲತ್ ಏನಕ್ಕೆ ಮಾಡ್ತಾರೆ? ಪೌತಿ ಖಾತೆಯನ್ನ ಒಂದು ಡ್ರೈವ್, ಅದು ಸರ್ಕಾರದ, ಯಾವುದೇ ಸರ್ಕಾರ ಬಂದ್ರೆ ಅದೊಂದು ಆಶಾದಾಯಕ ಯೋಜನೆ. ಮನೆಯಲ್ಲಿ ಗಂಡ ಕಳ್ಕೊಂಡಿರೋರ್ಗೆ ಪೌತಿ ಖಾತೆ ಮಾಡುವಂಥದ್ದು ಒಂದು ಅದಾಲತ್. ಆ ಅದಾಲತ್ ಹೋಗಿ ಇವರು ಸರ್ಕಾರದ ಸುಮ್ಮನೆ ಹೀನಮಾನ ಸರ್ಕಾರದ ಬಗ್ಗೆ ಮಾತಾಡೋದನ್ನ ನಾನು ಖಂಡಿಸ್ತೀನಿ. ಯಾಕಂತ ಹೇಳಿದ್ರೆ ಸರ್ಕಾರ ಕಾರ್ಯಕ್ರಮದಲ್ಲಿ ಸಂಸದರಾಗಿರ್ಬೋದು, ಶಾಸಕರಾಗಿರ್ಬೋದು, ಸರ್ಕಾರದ ಬಗ್ಗೆ ನಾವು ಮಾತಾಡೋಣ, ಸರ್ಕಾರದ ಯೋಜನೆಗಳ ಬಗ್ಗೆ ನಾವು ವಿವರಣೆ ಕೊಡೋಣ, ರೈತರಿಗೆ ಅರಿವು ಮೂಡಿಸೋಣ. ಅದ್ ಬಿಟ್ಬಿಟ್ಟು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಸರ್ಕಾರದ ವಿರುದ್ಧ ಮಾತಾಡೋದನ್ನ ನಾನು ಇದನ್ನ ಯಾವುದೇ ಕಾರಣಕ್ಕೂ, ಇದು ಒಬ್ಬ ಪಕ್ಷದ ನಾನು ಹೇಳ್ತಾ ಇದ್ದೀನಿ, ಇವತ್ತು ಒಂದು ಸಂಸದಂಗೆ ಮಾತಾಡ್ತಾ ಇಲ್ಲ, ಒಬ್ಬ ಪಕ್ಷದ ಪ್ರತಿನಿಧಿಯಾಗಿ ಮಾತಾಡ್ತಾ ಇದ್ದೀನಿ. ಇದು ಎಲ್ಲೋ ಅವರು, ನಾನು ತುಂಬಾ ಅವ್ರ ಮೇಲೆ ಅಪಾರವಾದ ಗೌರವ ಇದೆ. ಯಾಕಂತ ಹೇಳಿದ್ರೆ ಅವರು ಹಿರಿಯ ರಾಜಕಾರಣದಲ್ಲಿ ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಹಾಗಾಗಿ ಈ ರೀತಿಯ ಆರೋಪಗಳಾಗಿರ್ಬೋದು ಮಾಡಬಾರ್ದು ಅನ್ನೋದು ನಾನು ನಿಮ್ಮ ಮಾಧ್ಯಮ ಮುಖಾಂತರ ಮನವಿಯನ್ನ ಮಾಡ್ತೀನಿ. ನಾನೇನು ಆಗ್ರಹನ ಮಾಡ್ತಾ ಇಲ್ಲ. ಮಾತಾಡಬೇಕಾದ್ರೆ ಯೋಚನೆ ಮಾಡಿ. ನಮ್ಗೆ ಎಲ್ಲ ನಮ್ಮ ವಯಸ್ಸಷ್ಟು ಅವ್ರಿಗೆ ಶಾಸಕರಾಗಿದ್ದಾರೆ, ಅಷ್ಟು ಅವ್ರಿಗೆ ಹಿರಿತನ ಇದೆ, ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಾಗಿರ್ಬೋದು ಈ ರೀತಿ ಮಾತಾಡ್ಬೇಕಾದ್ರೆ ನೋಡಿ ಯೋಚನೆ ಮಾಡಿ ಮಾತಾಡ್ಬೇಕು ಅನ್ನೋದು ಕೇಳ್ಕೊಂತೀನಿ. ಜೊತೆಗೆ ನಿಮ್ಗೆಲ್ಲ ಗೊತ್ತಿರುವಂಗೆ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಕೋನ ಅಂತ ಬಂದಾಗ ನಮ್ಮ ಸರ್ಕಾರದಲ್ಲಿ ಅತಿ ಹೆಚ್ಚು ಅನುದಾನ ವಿಷಯದಲ್ಲಿ ತರುವಂತ ವಿಷಯದಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಜಿಲ್ಲೆಯಲ್ಲಿ ನಾವು ಜನಪ್ರತಿನಿಧಿಗಳಾಗಿರ್ಬೋದು ಮಾಡ್ತಾ ಇದೀವಿ, ಮುಂದೆನೂ ಸಹ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಜನ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಒಂದು ಅಭಿವೃದ್ಧಿದತ್ತ ನಾವು ಕರ್ಕೊಂಡು ಹೋಗ್ಬೇಕು. ಯಾಕಂತ ಹೇಳಿದ್ರೆ ಲೋಕಸಭೆಯಲ್ಲಿ ನನಗೆ ಅತ್ಯಧಿಕ ಮತಗಳಿಂದ ಗೆಲ್ಲಿಸಿದ್ದಾರೆ. ಹಾಗಾಗಿ ನನ್ನ ಮೇಲೆ ಜವಾಬ್ದಾರಿ ಇದೆ, ಮತ್ತೆ ಜನರ ಒಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಅದೇ ರೀತಿಯಲ್ಲಿ ಅನುಗುಣವಾಗಿ ವಿವಿಧ ಸಚಿವರ ಹತ್ರ ಗಮನ ತಂದು ಮುಂದಿನ ದಿನಗಳು ಈಗಾಗಲೇ ಸುಮಾರು ಅನುದಾನಗಳನ್ನ ಸಹ ನಾವು ಹಾಸ್ಪಿಟಲ್ಸ್ ಆಗಿರ್ಬೋದು ನಾವು ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ನೇತೃತ್ವದಲ್ಲಿ ಮಾಡುವಂಥ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತೀನಿ. ಅದು ಬಿಟ್ರೆ ನಿಮ್ಗೆ ಅದೇ ಆದಷ್ಟು ನಾನು ಈ ಕೃಷಿದನ್ನ ನೀವು ಆದಷ್ಟು ಹೈಲೈಟ್ ಮಾಡಿ ರೈತರಿಗೆ ಪ್ರಚಾರ ಮಾಡಿ ಅಂತ ನಾನು ಮನವಿಯನ್ನ ಮಾಡ್ತೀನಿ. ಈಗ ಅವ್ರಿಗೆ ನಾನು ಗೌರವದಿಂದ ಮನವಿ ಮಾಡ್ತೀನಿ. ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಅಲಿಗೇಷನ್ಸ್ ಇದ್ರೆ ನಮ್ಗಿಂತ ಹೈಯರ್ ಆಫೀಸ್, ಅವ್ರಿಗಿಂತ ಹೈಯರ್ ಆಫೀಸರ್ಸ್ಗೆ ಕಂಪ್ಲೇಂಟ್ ಮಾಡಲಿ, ಕ್ರಮಕ್ಕೆ ಜರುಗಿಸ್ಲಿ, ಅದ್ರ ಬಗ್ಗೆ ಹೇಳಲ್ಲ. ಆದ್ರೆ ಒಬ್ಬ ಸಂಸದನಾಗಿ ನಾನು ನೋಡಿರುವಂತದ್ರಲ್ಲಿ ಡೆತ್ಸ್ ರೇಟು ಅಲ್ಲ, ಕೊಲೆ ರೇಟು ಈಗಲೂ ನೋಡಿದ್ರೆ ಡ್ರಾಸ್ಟಿಕ್ಲಿ ಕ್ರಮೇಣ ಕೊಲೆ ರೇಟ್ ಕಡಿಮೆ ಆಗಿದೆ. ಮತ್ತೆ ಕ್ರೈಮ್ ರೇಟು ಸಹ ನಾನು ಅದನ್ನ ಕಳೆದ ನಾನು 15 ದಿನದಲ್ಲೇ ನೋಡಿದೆ. ನಾನು ಎರಡೆರಡು ತಿಂಗಳಿಗೂ ಕ್ರೈಮ್ ರೇಟ್ಸ್ನ ಮತ್ತೆ ರಿಕವರೀಸ್, ಕ್ರೈಮಿಂದ ಆಗಿರುವಂತಹ ಸಮಸ್ಯೆಗಳು ರಿಕವರೀಸ್ನ ನಾನು ಕ್ಲೋಸ್ಲಿ ಮಾನಿಟರ್ ಮಾಡ್ತಿದ್ದೀನಿ. ಡ್ರಾಸ್ಟಿಕ್ಲಿ ಕಳೆದ 23, 22 ಹೋಲ್ಸ್ಕೊಂಡ್ರೆ ಡ್ರಾಸ್ಟಿಕ್ಲಿ ಕಡಿಮೆ ಆಗಿದೆ. ಅದನ್ನ ಬೇಕಿರೋ ಮಾಹಿತಿನ ನಾನು ಅವ್ರ ಇಲಾಖೆಯವ್ರಿಗೂ ಹೇಳ್ತೀನಿ, ನಿಮ್ಗೆ ಕೊಡಿ ಅಂತ. ಈಗ ನಾವೆಲ್ಲ ಸ್ವತಂತ್ರ ಭಾರತದ ಸ್ವತಂತ್ರ ಪ್ರಜೆಗಳು, ನಾವು ಯಾರು ಯಾವ್ದು ಮಾಡೋದಕ್ಕೂ ನಮಗೆ ಹಕ್ಕಿದೆ. ಅದು ಅವರವರ ವಿವೇಚನೆಗೆ ಬಿಟ್ಟಿದ್ದು. ಅದ್ರ ಬಗ್ಗೆ ನಾನೇನು ಮಾಹಿತಿ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದು. ಅಧಿಕಾರಿಗಳ ಬೈದು ಏನೂ ಸಿಗಲ್ಲ. ನಾವು ಅಧಿಕಾರಿಗಳ ಹತ್ರ ಕೆಲಸ ತಗೊಳಕ್ಕೆ ನಮ್ಮನ್ನ ಜನ ಆಯ್ಕೆ ಮಾಡಿ ಕಳ್ಸೋದು. ಹೌದಾ? ನನಗೊಂದು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ರೆ ಅದು ನಾನು ಕ್ಲಿಯರ್ ಮಾಡ್ತೀನಿ, ನೋಡೋಣ. ಇಲ್ಲ ಅಲ್ಲ ಅಲ್ಲ, ರೌಡಿ ಶೀಟರ್ದೆಲ್ಲ ಹೇಳ್ದಲ್ಲ, ಅವ್ರು ಏನೇನು ಗೃಹ ಇಲಾಖೆಯಲ್ಲಿ ಸುತ್ತೋಲೆ ಹೊರಡಿಸಿದ್ದಾರೆ ಆ ರೀತಿಯಲ್ಲಿ ರೌಡಿ ಶೀಟರ್ಗಳನ್ನ ಮಾಡ್ತಾ ಇದ್ದಾರೆ. ನಾನು ಮಾತಾಡಬಾರ್ದು. ನಾನು ಎಥಿಕ್ಸ್ ಇಟ್ಕೊಂಡು ರಾಜಕೀಯ ಮಾಡೋದು. ನಾನು ಏನಪ್ಪ ರೌಡಿ ಶೀಟ್ ಓಪನ್ ಮಾಡಿಸೋದು, ಜನಕ್ಕೆ ತೊಂದರೆ ಕೊಡೋದು ಆಗಿದ್ರೆ ನಿಮ್ಗೆ ಇಷ್ಟೊತ್ತು ಗೊತ್ತಾಗೋದು. ನಾನು ಆ ರೀತಿ ಇವತ್ತು ಮಾಡಲ್ಲ, ಮುಂದೂ ಮಾಡಲ್ಲ. ರಾಜಕೀಯದಲ್ಲಿ ನಾನು ಇವತ್ತು ಇರ್ತೀನೋ ನಾಳೆ ಇರ್ತೀನೋ ಅದು ಗೊತ್ತಿಲ್ಲ. ಯಾವತ್ತು ಯಾರಿಗೂ ನಮ್ಮ ಶತ್ರುಗಳಿಗೂ ನಂಗೆ ತೊಂದರೆ ಕೊಡಕ್ ನನ್ಗೆ ಇಷ್ಟ ಇಲ್ಲ. ಅವ್ರಿಗೂ ಒಳ್ಳೇದ್ ಬಯಸುವಂತ ನಾನು. ಸುಮ್ಮನೆ ಇಲ್ಲ ಸಲದ ಆರೋಪ ನಾವು ಮಾಡಬಾರ್ದು.